ಗೋಣಿಕೊಪ್ಪ SNDP ವತಿಯಿಂದ 170ನೇ ಶ್ರೀ ನಾರಾಯಣಗುರು ಜಯಂತಿ ಕಾರ್ಯಕ್ರಮ ಗೋಣಿಕೊಪ್ಪ ಪಟೇಲ್ ನಗರದ ಸಭಾಂಗಣದಲ್ಲಿ ಜರುಗಿದ ಯಶಸ್ವಿ ಕಾರ್ಯಕ್ರಮ. ಸಮಾಜ ಬಾಂಧವರ ಸಮಾಗಮ, ಗಣ್ಯರ ಉಪಸ್ಥಿತಿ. ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರು ಸೇರಿದಂತೆ ವಿದ್ಯಾರ್ಥಿಗಳಿಗೆ ಸನ್ಮಾನ ಗೌರವ. ನಾರಾಯಣಗುರು ಧರ್ಮ ಪರಿಪಾಲನಾ ಶಾಖಾ ಯೋಗಂ ವತಿಯಿಂದ ಜರುಗಿದ ಕಾರ್ಯಕ್ರಮ. ಜಯಂತಿ ಆಚರಣಾ ಸಮಿತಿಯ ಅಧ್ಯಕ್ಷರಾದ ಪಿ.ಜಿ. ರಾಜಶೇಖರ್ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮ. ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕುಲ್ಲಚಂಡ ಪ್ರಮೋದ್ ಗಣಪತಿ. ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಗಣ್ಯ ಅತಿಥಿಗಳು.
ಇವತ್ತು 120ನೇ ದಿವಸ ವರ್ಷದ ಏನು ಈ ಆಚರಣೆ ಮಾಡ್ತಿದ್ದೀರಿ, ಇದರ ಉದ್ದೇಶ ಏನು ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ನಿಮ್ಮಲ್ಲಿ ಬೇಡೋದಿಷ್ಟೇ, ಏನು ಈ ಹಿಂದೆ ನಾರಾಯಣ ಗುರೂಜಿಯವರು ಹಾಕಿಕೊಟ್ಟಂತಹ ಈ ಸಂಸ್ಥೆ ಅವರ ದೂರದೃಷ್ಟಿ ಏನಿತ್ತು ಅದು ಪಾಲನೆ ಆಗಬೇಕು. ಯಾಕೆಂತೇಳಿದ್ರೆ ಏನು ಒಂದೇ ಜಾತಿ ಒಂದೇ ಮತ ಅಂತ ಏನೇ ಅವರ ಭಾವನೆ ಇತ್ತು, ಮುಂದೆ ನಮ್ಮ ಪೀಳಿಗೆಗೆ ಇದು ಮಾರಕ ಆಗ್ಬೋದು ಅಂತ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಇವರು ಹಾಕೊಂಡು ಬಂದಿದ್ದಾರೆ. ಅದರ ಮಧ್ಯದಲ್ಲಿ ಕೆಲವು ಸಂಘ ಸಂಸ್ಥೆಗಳ ಒಂದು ನುಸುಳುವಿಕೆ ಇರ್ತದೆ, ಅದನ್ನು ತಡೆಗಟ್ಟಲ್ಲಿ ಹಿರಿಯರೇನು ಈ ವೇದಿಕೆ ಹಂಚ್ಕೊಂಡಿದ್ದೀರಿ, ಅವರನ್ನು ನಿಲ್ಲಿಸಿ ಈ ಸಂಸ್ಥೆ ಉಳಿಬೇಕು, ಯಶಸ್ವಿಯಲ್ಲಿ ಇರಬೇಕು, ನಮ್ಮ ಮುಂದಿನ ಪೀಳಿಗೆಗಳು ಅದನ್ನು ಪಾಲನೆ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಕರ್ತವ್ಯ ತುಂಬ ಇದೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಎಷ್ಟು ಒಂದು ಜನ ಭಾಗವಹಿಸಿದ್ದೀರಿ, ಎಷ್ಟು ಶಿಸ್ತು ಇಂದ ನೀವು ಇದ್ದೀರಿ ಅಂತ ಹೇಳಿದ್ರೆ ನೋಡೋತ್ತಿಗೆ ತುಂಬ ಸಂತೋಷ. ಸಂಘಟನೆ ಇದೆ, ಹೊಂದಾಣಿಕೆ ಇದೆ, ಉಳಿಸ್ಕೊಳ್ಳಿ. ಈ ರೀತಿ ಇರೋದು ತುಂಬ ಕಷ್ಟಕರ ವಿಚಾರ ಈ ಸಮಯದಲ್ಲಿ. ಯಾಕಂತೇಳಿದ್ರೆ ಅವರವರು ಹೆಚ್ಚಾಗಿ ಮಕ್ಕಳು ಮೊಬೈಲ್ ನೋಡಿಕೊಂಡು, ತಾಯಿಯಂದಿರು ಮೊಬೈಲ್ ನೋಡ್ಕೊಂಡು ಕಳೆಯುವಂಥ ಈ ಸಮಯದಲ್ಲಿ ಇಷ್ಟೊಂದು ಹೊಂದಾಣಿಕೆಯಿಂದ ಏನಿಲ್ಲಿ ಸೇರಿದ್ದೀರಿ, ಎಲ್ಲರಿಗೆ ನಾನು ಧನ್ಯವಾದ ಅರ್ಪಿಸ್ತಿದ್ದೀನಿ. ಹಾಗೆ ಮುಖ್ಯವಾಗಿ ಇಲ್ಲಿ ಇರುವಂತಹ ಎಲ್ಲ ಪತ್ರಿಕೆ ಮಾಧ್ಯಮದವರು ಮತ್ತು ದೃಶ್ಯ ಮಾಧ್ಯಮದವರಿಗೆ ಒಂದು ಮನವಿ, ಇಂಥ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಮನಮುಟ್ಟುವಂಥ ಕೆಲಸವನ್ನು ನಿಮ್ಮಿಂದ ಆಗಬೇಕು, ಮುಂದಿನ ಪೀಳಿಗೆಗಳಿಗೆ ಒಂದು ಮಾದರಿ ಆಗಬೇಕು ಇದು ಅಂತ ಹೇಳುತ್ತಾ ಇವತ್ತು ನನ್ನ ಕರೆದಿದ್ದೀರಿ, ಉದ್ಘಾಟನೆ ಮಾಡಿಸಿದ್ದೀರಿ, ಎಲ್ಲರಿಗೂ ಚಿರಋಣಿ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ತಮಗೆಲ್ಲರಿಗೂ ಚಿರಪರಿಚಿತರು. ಏಕೆಂದರೆ ಸಮಾಜದ ಅಸ್ಪೃಶ್ಯತೆ ಏನಿದೆ, ಅಸಮಾನತೆ ಏನಿದೆ, ಈ ಒಂದು ಅಸ್ಪೃಶ್ಯತೆಯನ್ನು ಹೋಗಲಾಡಿಸಲು ಹುಟ್ಟಿ ಬಂದಂಥ ಒಂದು ಮಹಾಸಂತರು ನಾರಾಯಣ ಗುರುಗಳು. ನಾರಾಯಣ ಗುರುಗಳು 1855 ಆಗಸ್ಟ್ 20ರಂದು ಕೇರಳದ ಚಂಪಜಂತಿಯ ತಿರುವನಂತಪುರದಲ್ಲಿ ಜನಿಸ್ತಾರೆ. ತ್ರಿವಂಡ್ರಂ ಅಂತೇಳಿ ಆಗಿನ ಊರಿನ ಹೆಸರು. ಅಲ್ಲಿ ಮಾಡನಾಸನ ಮತ್ತು ಕುಟ್ಟಿಯಮ್ಮ ದಂಪತಿಯ ಮಗನಾಗಿ ಜನಿಸಿದಂಥ ಗುರುಗಳು ಮುಂದೆ ಹಲವು 10 ಸಂಘ ಸಂಸ್ಥೆಗಳನ್ನು, ಆಶ್ರಮಗಳನ್ನು, ದೇವಸ್ಥಾನಗಳನ್ನು ಸ್ಥಾಪನೆ ಮಾಡುವುದರ ಮುಖಾಂತರ ಶೋಷಿತ ಜನರ ಧ್ವನಿಯಾಗಿ ದೊಡ್ಡ ಕೆಲಸಗಳನ್ನು ಮಾಡಿದ್ದಾರೆ. ಅಂಥ ಗುರುಗಳು 1903ರಲ್ಲಿ ಅವರ ಅಧ್ಯಕ್ಷತೆಯಲ್ಲಿ SNDP ಸಂಸ್ಥೆಯನ್ನು ಹುಟ್ಟುಹಾಕ್ತಾರೆ. ಅಂದರೆ 121 ವರ್ಷಗಳ ಹಿಂದೆ ನಮ್ಮ SNDP ಪ್ರಾರಂಭವಾಯಿತು. ನಮ್ಮ ಕೊಡಗಿನ ಮಟ್ಟಕ್ಕೆ ತಗೊಳ್ಳೋದಾದರೆ ನಮ್ಮ ಕೊಡಗು ಜಿಲ್ಲಾ ಯೂನಿಯನ್ 1954ರಲ್ಲಿ ಬಹುಶಃ ಪ್ರಾರಂಭವಾಯಿತು. 70 ವರ್ಷಗಳನ್ನು ಪೂರೈಸಿದೆ. ಅದೇ ರೀತಿ ಗೋಣಿಕೊಪ್ಪಲಿನಲ್ಲಿ ಸಹ 50 ವರ್ಷಗಳಿಂದ ನಮ್ಮ ಹಿರಿಯರು ಈ ಒಂದು SNDPಯನ್ನು ಪ್ರಾರಂಭಿಸಲಿಕ್ಕೆ ಕಾರಣಕರ್ತರಾದರು. ಬಾಪುಟ್ಟಿ ಮೇಸರಿಯವರು, ಗೋಪಾಲ ವೈದ್ಯರವರು, ಇನ್ನೂ ಹಲವು ನಮಗೆ ಇವತ್ತು ಅವರು ನಮ್ಮ ಮುಂದೆ ಇಲ್ಲ. ಅಂಥ ಒಂದು ಹಿರಿಯರ ಆ ಹಿರಿಯ ಚೇತನ ಏನು ಅವರು ನಮಗೆ ಒಂದು ಮಾರ್ಗದರ್ಶನವನ್ನು ಮಾಡಿಕೊಟ್ಟಿದ್ದಾರೆ. ಅವರ ಒಂದು ಅನುಗ್ರಹದಿಂದ ನಾವು ಇವತ್ತು SNDP ಒಂದು ಸಂಸ್ಥೆ ಇವತ್ತೊಂದು ಪ್ರಬಲ ಸಂಸ್ಥೆಯಾಗಿ ಗೋಣಿಕೊಪ್ಪದಲ್ಲಿ ಇರ್ಬೋದು, ಕೊಡಗಿನಲ್ಲಿ ಎಲ್ಲ ಮಟ್ಟದಲ್ಲಿ ಸಹ ಸಂಸ್ಥೆ ಇವತ್ತು ಪ್ರಖ್ಯಾತವಾಗಿದೆ. ಒಂದು ಘಟ್ಟದಲ್ಲಿ ಅದು ನಿಷ್ಕ್ರಿಯವಾದಂಥ ಸಂಸ್ಥೆಯನ್ನು ಮತ್ತೆ 25 ವರ್ಷಗಳ ಹಿಂದೆ ಅದನ್ನು ಒಂದು ಸಕ್ರಿಯಗೊಳಿಸುವಂಥ ಕೆಲಸವನ್ನು ನಮ್ಮ ಹಿರಿಯರು ಮಾಡಿದರು. ಅಂಥವರಲ್ಲಿ ಬಾಪುಟ್ಟಿ ಮೇಸ್ತ್ರಿಯಾದ ನಂತರ MP Janardhan ಅವರು ಇರ್ಬೋದು, KJ Jayendran ಅವರು ಇರ್ಬೋದು, ನಮ್ಮ ಮುಂದೆ ಇಲ್ಲಿ ಆಸೀನರಾಗಿರತಕ್ಕಂಥ PK Vijayan ಅಂಥ ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಈ ಸಂಘ ಸಂಸ್ಥೆಯನ್ನು ನಾವು ಮುಂದಕ್ಕೆ ಕಟ್ಟಿ ಬೆಳೆಸಲಿಕ್ಕೆ ಸಾಧ್ಯವಾಗಿದೆ.
ಏನು ಸುಮಾರು 120 ವರ್ಷಗಳ ಹಿಂದೆ, ಅಂದರೆ 1903ರಲ್ಲಿ ನಾರಾಯಣ ಗುರುಗಳು ಈ ಸಂಸ್ಥೆಯ ಸ್ಥಾಪಕ ಅಧ್ಯಕ್ಷರಾಗಿ ಈ ಸಂಸ್ಥೆಯನ್ನು ಹುಟ್ಟಾಕಿದ್ರು. ಈ ಸಂದರ್ಭದಲ್ಲಿ ನಾವು ಒಂದು ಮಾತನ್ನು ನೆನೆಸ್ಕೊಳ್ಬೇಕಾಗ್ತದೆ. ನಮ್ಮೆಲ್ಲರ ಚಿಂತನೆಗೆ ಪೂರಕವಾಗಿ ಸಾಧ್ಯವೆಂದರೆ ಸಾಧ್ಯ, ಅಸಾಧ್ಯವೆಂದರೆ ಅಸಾಧ್ಯ. ಯಾವುದೇ ವಿಷಯಗಳ ಬಗ್ಗೆ ನಾವು ಸಾಧ್ಯ ಅಂತ ಹೇಳುವಂಥ ಒಂದು ಸಕಾರಾತ್ಮಕ ಚಿಂತನೆಯನ್ನು, ನಿಲುವನ್ನು ತೆಗೆದುಕೊಂಡ್ರೆ ಅದು ಸಾಧ್ಯ ಆಗ್ತದೆ. ಆದರೆ ಸಾಧ್ಯವಾಗೋ ವಿಷಯಗಳನ್ನ ನಾವು ನಕಾರಾತ್ಮಕವಾಗಿ ಇದು ಸಾಧ್ಯ ಇಲ್ಲ ಅಂತ ಹೇಳುವಂಥ ಒಂದು ಚಿಂತನೆಯನ್ನು ನಾವು ಮಾಡಿಕೊಂಡ್ರೆ ಕೈ ಚೆಲ್ಲಿ ಆಗುವ ಕೆಲಸಗಳು ಸಹ ಆಗದಂಥ ಪರಿಸ್ಥಿತಿಗೆ ಬರ್ತದೆ. ಇವತ್ತು ನಾರಾಯಣ ಗುರುಗಳು ಸುಮಾರು 1903ರಲ್ಲಿ ಆರಂಭವಾದಂಥ ಈ ಸಂಸ್ಥೆಯನ್ನು ಸಕಾರಾತ್ಮಕ ಚಿಂತನೆಯಲ್ಲಿ ಏನು ಇವತ್ತು ನಮ್ಮ ಜನಾಂಗದ ಏಳಿಗೆಗೆ, ಜನಾಂಗದ ಪ್ರಬುದ್ಧತೆಗೆ, ಜನಾಂಗವನ್ನು ಶಕ್ತಿಯುತವಾಗಿ ಬೆಳೆಸುವಂಥ ಒಂದು ನಿಲುವಿಗೆ, ದಾರಿಗೆ ನಮ್ಮ ಒಂದು ಸಂಘಟನೆ ಮುಖಾಂತರ ತಮ್ಮ ಪ್ರಬುದ್ಧತೆಯನ್ನು ತಾವು ಕಳ್ಕೊಳ್ಬೇಕು. ಅಧ್ಯಕ್ಷರು ಹೇಳಿದಾಗೆ ನಮ್ಮೆಲ್ಲ ಈ ಜನಾಂಗದ ಮಕ್ಕಳು ವಿದ್ಯಾವಂತರಾಗಬೇಕು. ವಿದ್ಯಾವಂತರಾಗೋದ್ರ ಮೂಲಕ ಮುಂದಿನ ಭವ್ಯ ಭಾರತದ ಪ್ರಜೆಗಳಾಗಿ ನಮ್ಮ ಸಂಘಟನೆಗಳನ್ನು ಕಟ್ಟುವಂಥ ಕೆಲಸದಲ್ಲಿ ಮುನ್ನುಗ್ಗಬೇಕು ಅಂತ ಹೇಳುವಂಥ ಒಂದು ಚಿಂತನೆಯಿಂದ, ಉತ್ತಮ ಚಿಂತನೆಯಿಂದ, ಯಾವುದು ನನ್ನಿಂದ ಸಾಧ್ಯ ಅಂತ ಹೇಳುವಂಥ ಒಂದು ಚಿಂತನೆಯಿಂದ ಈ ಜಯಂತಿಯನ್ನು ಆಚರಣೆ ಮಾಡುವಂಥ ಈ ಸಂದರ್ಭದಲ್ಲಿ ಈ ಸಂಘವನ್ನು ಕಟ್ಟಿದ್ರು. ಇವತ್ತು ಚಿಂತನೆ ಮಾಡ್ಕೊಳ್ಬೇಕಾಗ್ತದೆ. ನಾವು ಈಗಾಗಲೇ ಅಧ್ಯಕ್ಷರು ಹೇಳಿದ್ರು, ಸುಮಾರು 32 ಲಕ್ಷ ನೋಂದಾವಣೆ ಸದಸ್ಯರನ್ನು ಒಳಗೊಂಡಂತೆ ಕೊಡಗಿನಲ್ಲಿ 18,000 ಸದಸ್ಯರನ್ನು ಒಳಗೊಂಡಂತೆ ಇವತ್ತು ಸಂಘ ಇವತ್ತು ಕಾರ್ಯವನ್ನು ವಿಸ್ತರಿಸ್ತಿದೆ ಅಂತ. ಜೊತೆಯಲ್ಲಿ ಒಂದು ಮಾತನ್ನು ಹೇಳಿದ್ರು, ನಾವು ಹಿಂದುಳಿದ ಜನಾಂಗ ಅಲ್ಲ, ನಾವು ಮುಂದುಳಿದ ಜನಾಂಗ. ತುಂಬ ಸಂತೋಷ ಆಗ್ತದೆ. ಯಾಕೆಂದರೆ ಹೆಮ್ಮೆಯಲ್ಲಿ ನಾವು ಇಂಥ ಜನಾಂಗದವರು ಅಂತ ಹೇಳ್ಕೊಳ್ಳುವಂಥ ಒಂದು ಕೀಳರಿಮೆ ಇರುವಂಥ ಈ ಸಂದರ್ಭದಲ್ಲಿ ಇವತ್ತು ನಾವು ಯಾವುದಕ್ಕೂ ಕಮ್ಮಿ ಇಲ್ಲ. ನಮ್ಮಲ್ಲೂ ಸಹ ಪ್ರಬುದ್ಧತೆ ಇದೆ, ನಮ್ಮಲ್ಲೂ ವಿದ್ಯಾವಂತರಿದ್ದಾರೆ, ನಮ್ಮಲ್ಲೂ ಡಾಕ್ಟರ್ಸ್ ಇದ್ದಾರೆ, ನಮ್ಮಲ್ಲೂ ವಿದ್ಯಾರ್ಥಿ ಇದ್ದಾರೆ, ನಮ್ಮಲ್ಲೂ ಕ್ರೀಡಾಪಟುಗಳಿದ್ದಾರೆ. ಈ ಎಲ್ಲ ಒಂದು ವೈವಿಧ್ಯ ಮತ್ತು ಒಂದು ಜನಾಂಗ ನಮ್ಮದು. ಎಲ್ಲ ನಾವು ಉತ್ತಮ ನಡೆಯಿಂದ ನಾವು ಸಮಾಜದಲ್ಲಿ ಸಮಾಜದ ಏಳಿಗೆಗಾಗಿ ನಮ್ಮ ಒಂದು ನಡೆಯನ್ನು ನಡ್ಕೊಂಡು ಹೋಗ್ತಿದ್ದೀವಿ ಅಂತ ಹೇಳುವಂಥ ಒಂದು ಕಲ್ಪನೆಗಳನ್ನ, ಚಿಂತನೆಗಳನ್ನ ನೋಡಿದಾಗ ತುಂಬ ಸಂತೋಷ ಆಗ್ತದೆ, ಸಾರ್ಥಕತೆ ಅಂತ ಅನಿಸ್ತದೆ. ಏನು ಅಂತಂದ್ರೆ, ಏನು ನಾರಾಯಣ ಗುರುಗಳು ಇಂಥ ಒಂದು ಸಂಸ್ಥೆಯನ್ನ ಕಟ್ಟಿ ಮುಂದೆ ಒಂದು ದಿನಗಳಲ್ಲಿ ಇದು ಒಂದು ಹೆಮ್ಮರವಾಗಿ ಬೆಳೆಯೋದ್ರ ಮೂಲಕ ನಮ್ಮ ಈ ಜನಾಂಗದ ಲಕ್ಷಾಂತರ ಕೋಟ್ಯಾಂತರ ಜನತೆಗೆ ಇದು ಉಪಯೋಗ ಆಗ್ತದೆ, ಒಂದು ಉತ್ತಮ ಸಂದೇಶ ಆಗ್ತದೆ. ಅದರ ಮುಖಾಂತರ ನಾವು ಏನು ಸಾಮಾಜಿಕ ಬದ್ಧತೆಯಲ್ಲಿ ಇವತ್ತು ಈ ಸಮಾಜದಲ್ಲಿ ನಾವು ಉತ್ತಮ ಧೈರ್ಯವನ್ನು ಇಟ್ಟುಕೊಂಡು ಉತ್ತಮ ಬಾಳನ್ನ ಬದುಕಿ ನಾವು ಬಾಳಿ ತೋರಿಸ್ಬೋದು, ಮುಂದಿನ ಜನಾಂಗಕ್ಕೆ ಉತ್ತಮ ಕೊಡುಗೆಯನ್ನು ಕೊಟ್ಟೋಗ್ಬೋದು ಅಂತ ಹೇಳುವಂಥ ಒಂದು ಚಿಂತನೆ ಇವತ್ತು ಓದನ್ನು ನೋಡಿದಾಗ ಇವತ್ತು ಅವರು ಕಟ್ಟಿದಂಥ ಈ SNDP ಸಂಸ್ಥೆ ಸಾರ್ಥಕತೆ ಅನಿಸ್ತದೆ. ಇದನ್ನೇ ನಾನು ಹೇಳಿದೆ, ಇದೆಲ್ಲ ಒಂದು ಎಲ್ರಿಗೂ, ಇದು ಜನಾಂಗಕ್ಕೆ ಅಂತಲ್ಲ, ಎಲ್ರಿಗೂ ಒಂದು ಉತ್ತಮ ಸಂದೇಶ. ಏನು ಅಂತಂದ್ರೆ, ಅದು ನನ್ನಿಂದ ಸಾಧ್ಯ ಅಂತ ಹೇಳುವಂಥ ಒಂದು ಸಕಾರಾತ್ಮಕ ಚಿಂತನೆಯಲ್ಲಿ ನಾವು ಮುನ್ನುಗ್ಗಿದಲ್ಲಿ ಎಲ್ಲ ರೀತಿಯಲ್ಲಿ ನಾವು ಪ್ರಬುದ್ಧತೆಯನ್ನು ಕಂಡ್ಕೋಬೋದು, ಯಶಸ್ಸನ್ನು ಕಾಣ್ಬೋದು. ಕಾಣೋದ್ರ ಮೂಲಕ ಸಾಮಾಜಿಕ ನ್ಯಾಯವನ್ನು ಕೊಡೋದ್ರ ಮೂಲಕ ನಮ್ಮ ನಮ್ಮ ಶಕ್ತಿಯನ್ನು ನಾವು ಹೆಚ್ಚಿಸ್ಕೊಳ್ಬೋದು, ಸಮಾಜದಲ್ಲಿ ಒಂದು ಗೌರವವನ್ನು ತಂದ್ಕೊಳ್ಬೋದು ಅಂತ ಹೇಳುವಂಥ ಮಾತಿನೊಂದಿಗೆ ಇಂಥ ಒಂದು ಕಾರ್ಯಕ್ರಮದಲ್ಲಿ ನಾವಿದ್ದೀವಿ. ಇವತ್ತು ಇಂಥ ಸಂದರ್ಭದಲ್ಲಿ ಅಧ್ಯಕ್ಷರಾದಂಥ ರಾಜಶೇಖರ್ ಅವ್ರ ಬಗ್ಗೆ ಒಂದು ಎರಡು ಮಾತನ್ನು ಹೇಳ್ಬೇಕಾಗ್ತದೆ. ಯಾವತ್ತು ನೋಡಿದ್ರು ಸಹ ಈ ಸಂಸ್ಥೆಯ ಏಳಿಗೆಗೆ ಯಾವ ರೀತಿ ನಾವು ಅನುದಾನ ತರಬೇಕು, ಯಾವ ರೀತಿ ಸಂಸ್ಥೆಯನ್ನು ಕಟ್ಟಬೇಕು, ಯಾವ ರೀತಿ ಸಂಸ್ಥೆಯನ್ನು ಅಭಿವೃದ್ಧಿ ಪಡಿಸಬೇಕು ಅಂತ ಹೇಳುವಂಥ ಚಿಂತನೆಯಲ್ಲೇ ಅವರು ಕಾಲವನ್ನು ಕಳೆದು ನೋಡಿದಾಗ ತುಂಬ ಸಂತೋಷ ಆಗ್ತದೆ. ತಮ್ಮ ಅಧ್ಯಕ್ಷತೆಯಲ್ಲಿ ಇಂಥ ಒಂದು ವೈಭವಯುತ ಕಾರ್ಯಕ್ರಮವನ್ನು ತಾವು ಹಮ್ಮಿಕೊಂಡಿದ್ದೀರಿ. ಈ ಕಾರ್ಯಕ್ರಮ ಉತ್ತಮವಾಗಿ ಯಶಸ್ವಿ ಮೂಡಿ ಬಂದ ಸಂದರ್ಭದಲ್ಲಿ ಮತ್ತೊಮ್ಮೆ ಈ ಕಾರ್ಯಕ್ರಮಗಳು ಮುಂದೆ ಹೆಚ್ಚು ಹೆಚ್ಚಾಗಿ ಮೂಡಿ ಬರಲಿ. ಏನಿವತ್ತು SNDP ಸಂಸ್ಥೆ ಇವತ್ತು ಶಾಖೆಯಲ್ಲಿ ಇದೆ, ಇದೊಂದು ಮಾದರಿ ಶಾಖೆಯಾಗಿ ಮುನ್ನುಗ್ಲಿ, ಮಾದರಿ ಶಾಖೆಯಾಗಿ ಮಾರ್ಪಡಲಿ ಅಂತ ಹೇಳುವಂಥ ಒಂದು ಮಾತಿನೊಂದಿಗೆ ಇಂಥ ಒಂದು ಅತ್ಯುತ್ತಮವಾದಂಥ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಿಮ್ಮೊಂದು ಒಡಗೂಡಿ ಎರಡು ಮಾತನ್ನು ಹೇಳಲಿಕ್ಕೆ ಅನುವು ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳನ್ನ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ನಾವು ಯುವ.
ಇದ್ದಾರೆ. ಇದರಲ್ಲಿ ಗಣಪತಿಯವರು ನನ್ನ ಬಗ್ಗೆ ಹೆಮ್ಮೆ ವಿಷಯ ಮಾತೇನೆ. ನಾನು ಈ ರಾಜಕೀಯ ಬರಬೇಕಾದ್ರೆ ನಾನು ಇದೆಲ್ಲ ಬಿಟ್ಟು ನಾನು ಮೂಲೆಯಲ್ಲಿ ಕೂತವನು, ಅಡಿಗೆ ಮನೆಯಲ್ಲಿ ಅವಸ್ಕೊಂಡಿದ್ದವನು ಎಳ್ಕೊಂಬಂದವರು ಇವರು ಅರುಣ್ ಮಾಚಯ್ಯ ಹಾಗೂ ವಿ ವೆಂಕಟೇಶ್. ನನಗೆ ಇದರಿಂದ 15 ವರ್ಷಗಳ ಪಂಚಾಯಿತಿ ಸೇವೆ ಹಾಗೂ ಸಾರ್ವಜನಿಕ ಸೇವೆಯನ್ನು ಮಾಡಲು ಇವರಿಂದ ನನಗೆ ಅನುವಾಯಿತು. ಅದಲ್ಲದೆ ನನಗೆ ಜಿಲ್ಲಾ ಮಟ್ಟದಲ್ಲಿ SNDP ಇದರಲ್ಲಿ ಒಂದು ಸ್ಥಾನವನ್ನು ಕೊಡಲು ಮನೆ ನಮ್ಮ ಜಿಲ್ಲಾಧ್ಯಕ್ಷರಾದ ಲೋಕೇಶ್ನವರು ಅವರೊಟ್ಟಿಗೆ ನಡೆದು ನನಗೆ ಹಲವಾರು ರೀತಿಯಲ್ಲಿ ಸಹಾಯ. ಯಾವುದೋ ಮುಖ್ಯವಾದ ಸಹಾಯ ಅಂದರೆ ನನಗೆ ಈ ಸಭಾಂಗಣಕ್ಕೆ ನಾನು ಹಲವಾರು ಸತಿ ಅವರಲ್ಲಿ ಬೇಡಿಕೊಂಡಾಗ, ಏನಾದರೂ ಅನುದಾನಗಳನ್ನು ಬೇಡಿಕೊಂಡಾಗ ಇವರೇ ನನ್ನನ್ನು ಕರ್ಕೊಂಡೋಗಿ ಸುನೀಲ್ ಸುಬ್ರಹ್ಮಣ್ಯವ್ರ ಹತ್ರ ಒಂದು ಅನುದಾನ ಹಾಗೂ ಪ್ರತಾಪ್ ಸಿಂಹರವರಿಂದ ಅನುಭವ ಮಾಡಿಕೊಟ್ಟಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಇದಕ್ಕೆ. ಅದೇ ರೀತಿ BN Prakash ಅವರು ಮೊದಲನೇದಾಗಿ ನಮಗೆ SNDPಗೆ ಬಂದ ಅನುದಾನದಲ್ಲಿ ವಿಶ್ವನಾಥ್ ಸರ್ MLC ಇವರಿಂದ 10 ಲಕ್ಷದ ಒಂದು ಅನುದಾನ ಬಂದಿತ್ತು. ಆ ಟೈಮಲ್ಲಿ ಏನಾಗಿತ್ತಂದರೆ ಕಾರಣಾಂತರಗಳಿಂದ ಪಾರ್ಟಿ ಚೇಂಜ್ ಆದ ಇದರಲ್ಲಿ ರಾಜಕೀಯ ಇದರಲ್ಲಿ ಬದಲಾವಣೆ ಆದ ಅನುದಾನ ಹೋಗಿತ್ತು. ಮತ್ತು ಮುಂದಕ್ಕೂ ನನಗೂ 2 ಅನುದಾನಗಳನ್ನು ಕೊಡಿಸಿದ್ದಾರೆ. ಇವರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ನಡೆಸ್ತೇನೆ. ಅದೇ ರೀತಿ ಝಾನ್ಸಿ ಬೇನವರು ನಮಗೆ ಇದೇ ರೀತಿಯಲ್ಲಿ ನಮಗೆ ಇಷ್ಟು ಒಳ್ಳೆಯ ಸಭಾಂಗಣದಲ್ಲಿ ಕುರ್ಚಿಯ ಅಭಾವ ಇತ್ತು. ಝಾನ್ಸಿಬ್ಬರು ಹಾಗೂ ಅಧ್ಯಕ್ಷರಾದ ಗಣಪತಿಯವರು ಸೇರಿ ಒಂದು 50 ಕುರ್ಚಿಗಳನ್ನು ನಮಗೆ ದಾನ ಮಾಡಿಕೊಂಡು ಕೊಟ್ಟಿದ್ದಾರೆ. ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ವಿನಯನ್ ಸರ್ ನನಗೆ ಈ ಕಾರ್ಯಕ್ರಮ ಯಾರನ್ನು ಕರೆದು ಪ್ರಭಾಷಣ ಮಾಡಿಸ್ಬೇಕು ಅಂತ ನಮಗೆ ಒಂದು ಇದಿರಲಿಲ್ಲ. ಆಗ ನಮ್ಮ ಅದೇ ಸದಸ್ಯರಾದ ವಲ್ಸೇಚಿ ಅವರು ಇವರನ್ನು ಸೂಚಿಸಿದರು. ಇವರು ರಿಟೈರ್ಡ್ ಟೀಚರ್ ಆಗಿದ್ದಾರೆ. ಕೇಳಿಕೊಂಡ ಮೇರೆಗೆ ಒಂದೇ ಮಾತಿನಲ್ಲಿ ಎಷ್ಟು ನಾನು ಬರ್ತೇನೆ, ನಾರಾಯಣ ಗುರುಗಳ ವಿಷಯ ಅಲ್ವಾ, ಮಾತಾಡಲಿಕ್ಕೆ ತುಂಬ ಹೃದಯದಿಂದ ಮಾತಾಡ್ತೇನೆ ಬಂದು ನನಗೆ ಸಹಕರಿಸಿ ವಿನಯನ್ ಸರ್ ನನ್ನ ಪಡ್ತೀನಿ. ಅದೇ ರೀತಿಯಲ್ಲಿ ನನ್ನ ಸಿದ್ದಾಪುರ ಶಾಖೆಯ ಎಲ್ಲ ಗಣ್ಯರು ಬಂದಿದ್ದಾರೆ ಇಲ್ಲಿಗೆ, ಹಾಗೂ ಹಲವಾರು SNDP ಶಾಖೆಯ ಸದಸ್ಯರು ಹಾಗೂ ನನ್ನ ಬಂಧುಗಳಾದ ಗೋಣಿಕೊಪ್ಪ ಶಾಖೆಯ ಎಲ್ಲ ಮಿತ್ರರಿಗೆ ವಂದಿಸ್ತಾ ನನ್ನ ಅವಕಾಶಕ್ಕೆ ಧನ್ಯವಾದ ಕೊಟ್ಟು ಈ ಮಾತನ್ನು ಮುಗಿಸ್ತೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.